ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಡಬಿನ ಗುಡ್ಡ ತುಪ್ಪದ ಬಾವಿ ಸಾಕಾಗುವಂಗ ಎದ್ದೆದ್ದಿ ಫಡಿಲೆ ಸೂಳಿತಮ್ಮ, ತಂದ್ರ ಬಂದ್ರ ನಿಂದ ಪಾಡಲೆ, ಅದರಾಗ ಏನಾರ ತೊಂದರೆ ಬಂದ್ರೆ ನಂದ ಪಾಡಲೆ, ಅದೇನಿ ಅಂದವರಿಗೆ ಅದೇನಿ, ಇಲ್ಲ ಅಂದವರಿಗೆ ಇಲ್ಲ, ನೆನೆಸಿದವರ ಮನಸ್ಸಿನಲ್ಲಿ ಇರ್ತೇನಲಿ ಸೂಳೆ ತಮ್ಮ ಅಂತ ಹೇಳ್ಕ್ಯಾರ ಉಣಕಲ್ಲದ ಶ್ರೀಮದ್ ಜಗದ್ಗುರು ಸಿದ್ಧಪ್ಪಜ್ಜನವರು. ಇವರು ಸಾಕ್ಷಾತ್ ಪರಮೇಶ್ವರನ ಅವತಾರಣ ಆಗಿ ಭೂಮಿ ಮೇಲೆ ಸಂಚಾರ ಮಾಡಿದ್ರು. ಮತ್ತು Unakall Siddappajjanaವರು ತಮ್ಮನ್ನು ನಂಬಿದಂಥ ಭಕ್ತರ ಪಾಲಿಗೆ ಕಲ್ಪವೃಕ್ಷ ಕಾಮಧೇನು ಆಗಿದ್ರು ಅವರು. ಹುಬ್ಬಳ್ಳಿ ಒಳಗೆ ನೆಲೆಸಿರುವಂತಹ ಸಿದ್ಧಾರೂಢರು ರಾಜಯೋಗಿಗಳಾಗಿದ್ರಂತ. ಉಣಕಲ್ಲದೊಳಗೆ ನೆಲೆಸಿರುವಂತಹ ಸಿದ್ದಪ್ಪಜ್ಜನವರು ಹಠಯೋಗಿಗಳಾಗಿದ್ರಂತ. ಸಿದ್ದಪ್ಪಜ್ಜನವರು ಎಂತಹ ಒಂದು ಹಠವನ್ನು ಸಾಧಿಸಿದರು. ಎದಕ್ಕಾಗಿ ಹಠ ಸಾಧಿಸಿದ್ರಪ್ಪ ಅಂದ್ರೆ ಸತ್ಯವನ್ನು ಅರಿಯುವುದಕ್ಕಾಗಿ, ತಮ್ಮನ್ನು ನಂಬಿದಂಥ ಭಕ್ತರ ಉದ್ಧಾರ ಮಾಡುವುದಕ್ಕಾಗಿ. ಎಷ್ಟು ಚಂದ ಹೇಳಿದ್ರಂದ್ರೆ, ಕಡಬಿನ ಗುಡ್ಡ ತುಪ್ಪದ ಬಾವಿ ಸಾಕಾಗುವ ಹಂಗೆ ಎದ್ದಿ ಎದ್ದಿ ಹೊಡಿರಲಿ ಸೂಳೆ ತಮ್ಮ ಅಂತ ಅಂತಿದ್ರಂತವ್ರು. ಗುರುವಿನ ದರ್ಶನ ಸತ್ಸಂಗ ಪ್ರಾಪ್ತಿ ಹಂಗೆ ಸಿಗುದಿಲ್ಲ. ಅದು ಸಿಕ್ಕರೆ ಹೆಂಗಪ್ಪ ಅಂದ್ರೆ ಒಂದು ಗುಡ್ಡದ ಕಡವ ಒಂದು ತುಪ್ಪದ ಬಾವಿ ಬೇಕಾದಂಗೆ ಉಂಡಂಗಂತ. ಮತ್ತು ಸುಖ ಏನೈತಲ್ಲ ಅದು ನಿಮಗಿರ್ಲಿಪ್ಪ, ಅದರೊಳಗೆ ಏನಾರ ದುಃಖ ಬಂದ್ರೆ ಅದು ನನಗೆ ಬರಲಿಪ್ಪ ಅಂಥೇಳಿ ಕರ್ ಭಕ್ತರನ್ನು ಆಶೀರ್ವದಿಸಿದಂಥ ಪುಣ್ಯಾತ್ಮರು ಈ Unakall Siddappajjanaವರು. ಕಡಿಗೆ ಒಂದು ಮಾತು ಹೇಳಿದಾರೆ ಅವರು, ಏನಂತಂದ್ರೆ ಅದೇನಂದವ್ರಿಗೆ ಅದೇನಪ್ಪ, ಇಲ್ಲಂದವ್ರಿಗಿಲ್ಲ, ನೆನೆಸಿದವರ ಮನುಷ್ಯನ್ಯಾಗನ ಇರ್ತೇನ್ಲೇ ಸೋಳೆ ತಮ್ಮ ಅಂಥೇಳಿಕಾರ ಭಕ್ತರಿಗೆ ಅಭಯವನ್ನು ಕೊಟ್ಟಂಥ ಪುಣ್ಯಾತ್ಮರು ಈ ಉಣಕಲ್ಲ ಸಿದ್ದಪ್ಪಜ್ಜನವರು. ಅಧ್ಯಾತ್ಮ ಜಗತ್ತಿನೊಳಗೆ ಅನುಭಾವಿಗಳು, ಆಚಾರ್ಯರು, ಅವಧೂತರಂತ ಹೇಳಿಕಾರ ಮೂರು ಬಗೆಗಳನ್ನು ನಾವು ಕಾಣಬಹುದಂತ.
ಅನುಭಾವಿಗಳು ಆಚಾರ್ಯರು ಆಗೋದಕ್ಕಿಂತನೂ ಲೋಕಸಂಘವನ್ನು ತ್ಯಾಗ ಮಾಡಿ ಅವ ಅವಧೂತರಾಗುವುದೈತಲ್ಲ, ಇದು ಬಹಳ ಕಷ್ಟ ಅಂತ ನೋಡ್ರಿ. ಈ ಅವಧೂತ ಪರಂಪರೆಗೆ ವ್ಯಾಖ್ಯಾನವಾಗಿ ಬದುಕಿ ತೋರಿಸಿದಂಥ ಕೀರ್ತಿ Unakal Siddappajjanavರಿಗೆ ಸೇರ್ತೈತಂತ ನೋಡ್ರಿ. ಅದೊಂದು ಕಾಲ ಇತ್ತು, ಎಂಥ ಪ್ರಜ್ವಲವಾದಂಥ ಸಮಯ ಅಂತ. ಜಗತ್ತೇ ಹೊಸ ಬೆಳಕಿನಲ್ಲಿ ನಡೆದಾಡಿದ ಕಾಲ ಅಂತ ಹೇಳಿದ್ರು. ಅದು ಅವಧೂತರ ಕಾಲ. ಎಲ್ಲಿ ನೋಡಿದಲ್ಲಿ ಅವಧೂತರ ಅವತಾರವಾಯ್ತ್ರಿ. ಅವಧೂತರು ತಮ್ಮ ನೋಟದಿಂದ, ಹಸ್ತದಿಂದ, ಮಾತಿನಿಂದ ಜನರನ್ನು ಉದ್ಧಾರ ಮಾಡಿದರು ನೋಡ್ರಿ. ಮೌಢ್ಯಗಳಿಂದ ಜನರನ್ನು ಎತ್ತಿದ ಕಾಲ ಈ ಅವಧೂತರು ಅವತರಿಸಿ ಬಂದಂಥ ಕಾಲ ಅಂತ ಹೇಳ್ತಾರೆ. ಭಕ್ತಿಯಿಂದ ಜ್ಞಾನ ಮಾರ್ಗದಲ್ಲಿ ಜನರನ್ನು ನಡೆಸಿದ ಕಾಲದು. ಅದ ಹದಿನೆಂಟನೆಯ ಶತಮಾನ. ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು, ಗರಗದೊಳಗೆ ಮಡಿವಾಳಪ್ಪನವರು, ಉಣಕಲ್ಲದಲ್ಲಿ ಹಠಯೋಗಿ ಸಿದ್ಧೇಶ್ವರರು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಶಿಶುನಾಳ ಶರೀಫರು, ಕಳಸದ ಗುರು ಗೋವಿಂದ ಭಟ್ರು, ಕೋಡಿಕೊಪ್ಪದ ಹುಚ್ಚವೀರಪ್ಪಜ್ಜನವರು, ಅಂಕಲಿಗಿ ಅಡವ್ಯಪ್ಪಜ್ಜನವರು, ಅರಭಾವಿ ದುರದುಂಡೇಶ್ವರರು, ಎಮ್ಮಿಗನೂರು ಜಡಿಸಿದ್ದೇಶ್ವರರು ಮುಂತಾದವರು ಬಂದು ಹೋದಂಥ ಕಾಲ. ಕೇವಲ ಜನರ ಉದ್ಧಾರಕ್ಕಾಗಿ ಬಂದವರು, ಕೇವಲ ಆತ್ಮೋನ್ನತಿಗೆ ಬಂದವರು, ತುತ್ತು ಕೂಳಿಗೆ ಮೈ ಬಟ್ಟೆಗೆ ಆಶಿಸಿದವರಲ್ಲ ಇವರು ಯಾರು. ಅದಕ್ಕೆ ಇವರನ್ನು ನಿಜವಾಗಿಯೂ ಸಹಿತ ಅವಧೂತರು ಅವಧೂತರು ಅಂಥೇಳಿ ಕರೀತಾರೆ ನೋಡ್ರಿ. ಸಿದ್ಧಾರೂಢರು ಮತ್ತು ಈ Unakal Siddappajjanavaru ವಿಶೇಷವಾದಂಥ ಅವತಾರ ಇವರದು. ಸದಾಶಿವಶಾಸ್ತ್ರಿಗಳು Unakal Siddappajjana ಬಗ್ಗೆ ಹೇಳ್ತಾರೆ ಏನಂದ್ರೆ, ಅಲ್ಲಮ ಪ್ರಭು ರೂಪನಾದ ಉಣಕಲ್ಲ ಸಿದ್ಧದೇವ ಅಂತ ಹೇಳಿಕಾರ. ಅಲ್ಲಮ ಪ್ರಭುವಿನ ಪ್ರತಿರೂಪರಣ ಉಣಕಲ್ಲ ಸಿದ್ದಪ್ಪಜ್ಜನವರು ಅಂತ ಹೇಳಿಕಾರ. ಬಹಳ ಸುಂದರವಾಗಿ ವರ್ಣಿಸ್ತಾರ. ಸಿದ್ಧಾರೂಢರಿಂದ ಗಜದಂಡ ಮಹಾಸ್ವಾಮಿಗಳು ಪ್ರಸಿದ್ಧರಾದ್ರಂತ, ಶಿಷ್ಯರಿಂದ ಗುರು. ಹಂಗ ಉಣಕಲ್ಲದ ಸಿದ್ದಪ್ಪಜ್ಜನವರಿಂದ ಅಬ್ಬಿಗೇರಿಯ ಫಕ್ಕೀರಪ್ಪನವರು ಪ್ರಸಿದ್ಧರಾದರು ಅಂತ ಹೇಳ್ತಾರೆ. ಹಠಯೋಗಿ ಶ್ರೀ ಸಿದ್ಧೇಶ್ವರ ಅಪ್ಪನವರು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲಾ ಆಲೂರು ತಾಲೂಕ ಹೊಳಲಗುಂದ ಒಳಗುಂದಿ ಅಂತಲೂ ಕರೀತಾರೆ. ಆ ಪುಣ್ಯ ಗ್ರಾಮದೊಳಗೆ ಶ್ರೀಯುತ ಶಿವಪ್ಪ ಮತ್ತು ಶ್ರೀಮತಿ ಪಾರ್ವತ್ಯಮ್ಮನವರು ನವಲಿ ಇವರ ಪುಣ್ಯ ಗರ್ಭದೊಳಗೆ ಸೋಮವಾರ ದಿವಸ ಇಪ್ಪತ್ತು ಹನ್ನೆರಡು ಹದಿನೆಂಟುನೂರ ಐವತ್ತೊಂಬತ್ತರೊಳಗೆ ಜನ್ಮವನ್ನು ತಾಳಿದರು. ದೂರದ ಆಂಧ್ರ ಪ್ರದೇಶದಲ್ಲಿ ಜನಿಸಿದರೂ ಸಹಿತ ಲೋಕ ಸಂಚಾರವನ್ನು ಮಾಡ್ಕೋತ ಸಿದ್ಧೇಶ್ವರರು ಉಣಕಲ್ಲಿಗೆ ಬಂದು ನೆಲೆಸಿದರು. ಧಾರವಾಡ ಜಿಲ್ಲೆಯ ಅಬ್ಬಿಗೇರಿಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಫಕ್ಕೀರಪ್ಪನವರ ಗುರುತ್ವದೊಳಗೆ ಶಾಸ್ತ್ರ ಅಧ್ಯಯನವನ್ನು ಮಾಡಿ ಯೋಗ ಸಾಧನೆಯನ್ನು ಮಾಡಿದಂಥ ಪುಣ್ಯಾತ್ಮರಣ ಈ Unakall Siddappajjanavaru. Unakalla ಮತ್ತು ಹುಬ್ಬಳ್ಳಿಗೆ ಕೇವಲ ಎರಡು ಕಿಲೋಮೀಟ್ರ್ ಅಂತರ ಅಷ್ಟ, ಎರಡರಿಂದ ಮೂರು ಕಿಲೋಮೀಟ್ರ್. ಆವಾಗ ಸಿದ್ಧಾರೂಢರ ಭೇಟಿ ಆಗ್ಬೇಕಂತ ಹೇಳಿ ಉಣಕಲ್ಲದಿಂದ ಸಿದ್ದಪ್ಪಜ್ಜನವರು ಹೋದರು ಸಿದ್ಧಾರೂಢರ ಮಠಕ್ಕೆ. ಅಲ್ಲಿ ಏನು ಮಾಡಾಕತ್ರಪ್ಪ ಅಂತಂದ್ರೆ ಹೋದವ್ರನ್ನ ಇವರು ಸಿದ್ಧಾರೂಢರ ಮಠದೊಳಗೆ ಹಚ್ಚಿದಂಥ ಹೂವಿನ ಸಸಿಗಳನ್ನು ಕಿತ್ತು ಕಿತ್ತ ಚೆಲ್ಲಾಕತ್ರಂತ. ಅದನ್ನು ನೋಡಿ ಇವ ಯಾವ ಒಬ್ಬ ಹುಚ್ಚದಾನ ಅಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರ ಭಕ್ತರು ಈ Unakall Siddappajjana ಮೇಲೆ ಸಿಟ್ಟಾಗಕತ್ರಂತ. ಆವಾಗ ಸಿದ್ಧಾರೂಢರು ಭಕ್ತರಿಗೆ ಶಾಂತ ಮಾಡಿ ಒಂದು ಮಾತಂದ್ರಂತ, ಅವರು ಮಹಾಯೋಗಿಗಳಪ್ಪ, ಅವರು ಪ್ರತಿ ಸೃಷ್ಟಿಯನ್ನು ಮಾಡುವಂಥ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದಾರ. ಆದ್ರೆ ನಾ ಪ್ರತಿ ಸೃಷ್ಟಿಯನ್ನು ಮಾಡಿದ್ರೆ ಬ್ರಹ್ಮನಿಗೆ ಸುಮಾರು ಆಗಬಾರ್ದು, ಸೃಷ್ಟಿಕರ್ತನಾದಂಥ ಬ್ರಹ್ಮನಿಗೆ ಅಪಮಾನ ಆಗಬಾರ್ದು ಅಂತ ಸುಮ್ಮನೆ ಕುಂತಾರಪ್ಪ. ಅದಕ್ಕೆ ಅಂಥ ಮಹಾತ್ಮರು ಉಸಾಬರಿ ಮಾಡಕ್ಕೆ ಹೋಗಬೇಡ್ರಿ, ಅವ್ರು ಬೆಂಕಿ ಇದ್ದಂಗಪ್ಪ, ಅವ್ರು ಕೂಡ ನೀವು ಹೋದ್ರಿಪ್ಪ ಅಂದ್ರೆ, ಅವ್ರ ಜೋಡಿ ನೀವು ಚೆಲ್ಲಾಟ ಆಡಾಕತ್ರಿಪ್ಪ ಅಂದ್ರೆ ಸುಟ್ಟು ಹೋಗ್ತೀರಿಪ್ಪ. ಅದಕ್ಕೆ ಶಾಂತರಾಗಿ ಆ ಮಹಾತ್ಮರ ದರ್ಶನವನ್ನು ತಗೊಂಡು ಅವರ ಕೃಪಾಶೀರ್ವಾದಕ್ಕೆ ಪಾತ್ರರ ಆಗ್ರಿಪ್ಪ ಅಂಥೇಳಿ ಸ್ವತಃ ಸಿದ್ಧಾರೂಢರನ Unakall Siddappajjanavar ಬಗ್ಗೆ ಉದ್ಗಾರವನ್ನು ತೆಗೆದಿದ್ರಂತ ನೋಡ್ರಿ. ಒಂದು ಸಾರಿ ಏನಾಗಿತ್ತು, ಉಣಕಲ್ ಮೈಲಾರಲಿಂಗನ ಗುಡಿ ಒಳಗೆ ಸಿದ್ದಪ್ಪ ಜೋರು ಕೊಡ್ತಾಗ ಭಕ್ತರು ತಮ್ಮಷ್ಟಕ್ಕೆ ತಾವ ಸಾವ್ಕಾರ ಸುದ್ದಿ ಮಾತಾಡ್ತಿದ್ರಂತ.
ಒಬ್ಬ ಟಾಟಾ ದೊಡ್ಡ ಸಾಹುಕಾರಪ್ಪ ಅಂದ, ಇನ್ನೊಬ್ಬವ ಬಿರ್ಲಾ ಭಾಳ ದೊಡ್ಡ ಸಾಹುಕಾರಪ್ಪ ಅಂತ ಅಂದರು. ಅಷ್ಟರೊಳಗೆ ಅಜ್ಜವರು ಅದನ್ನು ತಿಳಿದು ಏನಂದ್ರಂದ್ರೆ, ಅವರೆಂಥ ಸಾಹುಕಾರ್ಲಿ, ಲೆಕ್ಕಕ್ಕೆ ಹತ್ತದಷ್ಟು ಶ್ರೀಮಂತಿಕೆ ಇರಬೇಕಂತಲೇ ಸೂಳಿ ತಮ್ಮ, ಅಂಥವ್ರಿಗೆ ಶ್ರೀಮಂತ ಅನ್ನಬೇಕಲಿ ಅಂತಂದ್ರಂತ. ಟಾಟಾ ಬಿರ್ಲಾ ಅದಾರಲ್ಲ, ಅವ್ರ ಆಸ್ತಿ ಸಂಪತ್ತು ಇಷ್ಟ ಐತಂತ ಹೇಳ್ಕಾರ ಲೆಕ್ಕಕ್ಕೆ ಹತ್ತೈತೋಪ. ಲೆಕ್ಕಕ್ಕೂ ಹತ್ತಲಾರ್ದಂಥ ಶ್ರೀಮಂತಿಕೆ ಇರ್ಬೇಕು, ಅವ ನಿಜವಾದ ಸಾಹುಕಾರ್ಲಿ. ಇವರೆಂಥ ಸಾಹುಕಾರಗಳು ಹೋಗಂತ ಹೇಳ್ಕಾರ ಸಿದ್ದಪ್ಪಜ್ಜನವರು ತಮ್ಮ ಭಕ್ತರಿಗೆ ಹೇಳಿದ್ರಂತ ನೋಡ್ರಿ, ಲೆಕ್ಕಕ್ಕೆ ಹತ್ತಲಾರ್ದಂಥ ಸಾಹುಕಾರಿಕೆ ಅಂತಂದ್ರೆ ಆತ್ಮಜ್ಞಾನ. ಈ ಸಾಹುಕಾರಿಕೆ ತೊಗೊಂಡು ಏನು ಮಾಡ್ತೀರೋ, ಆತ್ಮಜ್ಞಾನಿಗಳಾಗಿ ಬದುಕ್ರಿಪಾ, ಮುಕ್ತರಾಗ್ರಿ ಅಂತ ಹೇಳಿಕ್ಯಾರ ಭಕ್ತರಿಗೆ ಹೇಳಿದಂಥ ಪುಣ್ಯಾತ್ಮರು ಈ Unakall Siddappajjನವರು. ಇವರಿಗೆ ಸರಳ ಮಾತಾಡ್ತಿದ್ರು ಖರೆ, ಅದ್ರೊಳಗೆ ಒಂದು ಸಂಕಲ್ಪ ಇರ್ತಿತ್ತು ರೀ, ಅವ್ರಿಗೆಲ್ಲ ಗೊತ್ತಾಗ್ತಿತ್ತು. ಒಂದು ಸರಿ ಮೈಲಾರಲಿಂಗನ ಗುಡಿ ಒಳಗೆ ಸಿದ್ದಪ್ಪಜ್ಜನವರು ಕುಂತಿದ್ರು. ಅವ್ರನ್ನ ಭೇಟಿ ಆಗ್ಬೇಕಂಥೇಳಿ ಮಹಲಿಂಗಯ್ಯ ಹಿರೇಮಠ ಅಂತ ಹೇಳಿಕಾರ ಯಾವಾಗಲೂ ಸಹಿತ ಮಹಲಿಂಗಯ್ಯನವರು ಸ್ವಾಮಿಗಳು ಹಿರೇಮಠವರು ಯಾವಾಗಲೂ ಸಹಿತ ಸಿದ್ದಪ್ಪಜ್ಜಗೆ ಭೇಟಿಯಾಗಕ್ಕೆ ಮೈಲಾರಲಿಂಗನ ಗುಡಿಗೆ ಬರ್ತಿದ್ರು ಅವರು. ಆವಾಗ ಇಬ್ಬರು ಕೂಡಿ ಭಾಳ ಹೊತ್ತು ಆತ್ಮಚರ್ಚೆ ಮಾಡ್ತಿದ್ರು. ಈ ಹಿರೇಮಠ ಮಹಲಿಂಗಯ್ಯನವರು ಏನಿದ್ರು ತಮ್ಮ ಒಂದು ಸಂಪ್ರದಾಯದ ಪ್ರಕಾರವಾಗಿ ಸೂತಕ ಮೈಲಿಗೆ ಅಂತ ಹೇಳ್ಕಾರ ಕೆಲವೊಂದು ಆಚರಣೆಗಳನ್ನು ಮಾಡ್ತಿದ್ರು ಅವರು. ಅಂದ್ರೆ ತಮ್ಮ ಸಂಬಂಧಿಕರೊಳಗೆ ಅಥವಾ ತಮಗೆ ಅಗದಿ ಆಪ್ತರಿದ್ದವರೊಳಗೆ ಯಾರಾದರೂ ತೀರ್ಕೊಂಡ್ರಪ್ಪ ಅಂದ್ರೆ ಅವ್ರದ್ದು ಅಂತ್ಯಕ್ರಿಯೆ ಮುಗಿಯೋ ಮಟ್ಟನೂ ನಾ ಮೈಲಿಗೆದೇನೆ ಅಂತ ತಿಳಿದು ಯಾರನ್ನೂ ಮುಟ್ತಿರ್ಕಿಲ್ಲ ಮತ್ತು ಅವರು ಮಾತಾಡಿಸ್ತಿರ್ಕಿಲ್ಲ. ಪ್ರತಿ ದಿವಸವೂ ಸಾಯಂಕಾಲ ಸಿದ್ದಪ್ಪಜ್ಜನವರು ಆ ಮೈಲಾರಲಿಂಗನ ಗುಡಿಯೊಳಗೆ ಕೊಂಡಿರ್ತಿದ್ರು. ಅಲ್ಲಿ ಬಂದು ಇವರು ಭೇಟಿಯಾಗ್ತಿದ್ರು. ಒಂದು ದಿವಸ ಮೈಲಾರಲಿಂಗನ ಗುಡಿಗೆ ಆ ಸಿದ್ದಪ್ಪಜ್ಜಗೆ ಭೇಟಿ ಆಗ್ಬೇಕಂತ ಹೇಳಿಕ್ಯಾರ ಇವರೇನು ಮಹಾಲಿಂಗಯ್ಯ ಹಿರೇಮಠರವರು ಮೆಟ್ಲ ಹತ್ತಾಕತ್ತಿದ್ರು. ಅವ್ರನ್ನ ನೋಡಿ ಅಲ್ಲೇ ಕುಂತ ಸಿದ್ದಪ್ಪಜ್ಜವರಂದ್ರಂತ, ಏ ಮಹಾಲಿಂಗಯ್ಯ, ನೀನು ಮೈಲಿಗಾಗಿದೆಯೋ, ಮ್ಯಾಲ ಬರಬೇಡ ಅಂತಂದ್ರಂತ ನೋಡ್ರಿ. ಇಂಥ ವಿಷಯಗಳನ್ನು ಹೇಳಿದ್ರೆ ಅಲ್ಲುಗಳಿತಿದ್ರು. ಅಂಥದ್ರೊಳಗೆ ಇವತ್ತು ಯಾಕೆ ನನಗೆ ಹಿಂಗಂದ್ರು ಅಂತ ಹೇಳಿಕಾರ ಮಹಾಲಿಂಗಯ್ಯನವರಿಗೆ ಸ್ವಲ್ಪ ಕಸಿವಿಸಿ ಆತು. ಅಷ್ಟರೊಳಗನ ಒಬ್ಬ ಆಳು ಮನುಷ್ಯ ಓಡ್ಕೊಂತ ಮಹಾಲಿಂಗಯ್ಯನವರಂತೆಗೆ ಬಂದ.
ಅಲ್ಲಿ ಸಾಬರ ಬಾವಿ ಒಳಗೆ ನಿಮ್ಮ ಧರ್ಮಪತ್ನಿಯವರು ಬಿದ್ದು ಸಾವನ್ನಪ್ಪಿದಾರ್ರಿ ಅಂತ ಸುದ್ದಿ ಮುಟ್ಟಿಸಿದ. ಆವಾಗ ಓಡ್ಕೋತ ಹೋಗಿ ಆ ಅಲ್ಲಿ ಸಾಬರ ಬಾವಿ ಹಂತಿಗೆ ಹೋಗೋ ಮಠ ಅಂದ್ರೆ ಊರಾಗಿನ ಜನ ಎಲ್ಲ ಮಹಾಲಿಂಗಯ್ಯನವರ ಧರ್ಮಪತ್ನಿಯ ಪ್ರೇತವನ್ನು ಮ್ಯಾಲ ತೆಗೆದು ಮಲಗಿಸಿದ್ರು. ಅಂದ್ರೆ ಎಷ್ಟೊಂದು ತ್ರಿಕಾಲ ಜ್ಞಾನಿಗಳಾಗಿದ್ದರಂತ ಈ Unakal Siddappajjanoru. ಗೋಪನಕೊಪ್ಪದ ಬಸಯ್ಯ ಮಠಪತಿಯವರ ಹೆಂಡತಿಗೆ ಭಾಳ ದಿವಸದಿಂದ ಆರಾಮಿರಾಕಿಲ್ಲ. ಒಂದು ದಿವಸ ಬಸಯ್ಯನವರು ಏನು ಮಾಡಿದ್ರಂದ್ರೆ ಎಲ್ಲ ಥರದ ಹಣ್ಣುಗಳನ್ನು ತಕ್ಕೊಂಡು ಉಣಕಲ್ಲಿಗೆ ಬಂದು ಸಿದ್ದಪ್ಪಜ್ಜನವರಿಗೆ ನಮಸ್ಕಾರ ಮಾಡಿ ಆ ಹಣ್ಣು ತಿನ್ನಿಸಿದ್ರಂತ. ತಿನ್ನಿಸಿ ಉಳಿದಿದ್ದ ಪ್ರಸಾದವನ್ನು ತನ್ನ ಹೆಂಡತಿಗೆ ತಿನ್ನಿಸಿದ್ರೆ ರೋಗವಾಸ ಆಕ್ಕೈತಿ ಅಂಥೇಳಿ ವಿಚಾರ ಮಾಡಿ ಸ್ವಲ್ಪ ಹಣ್ಣು ಅವ್ರು ತಿಂದು ಬಿಟ್ಟಂಥವನ್ನ ತಗೊಂಡು ಉಣಕಲ್ಲ ಮೈಲಾರಲಿಂಗನ ಗುಡಿಗೆ ಬಂದು ಅಜ್ಜವ್ರಿಗೆ ನಮಸ್ಕಾರ ಮಾಡಿ ತಾ ತಂದಂಥ ಹಣ್ಣುಗಳನ್ನು ಸಣ್ಣ ಸಣ್ಣ ತುಂಡು ಮಾಡಿ ತಿನ್ನಾಕ ಹಚ್ಚಿದ್ರವ್ರು. ಅಜ್ಜವರು ಸ್ವಲ್ಪ ತಿಂದು ಸಾಕು ತಮ್ಮ ಅಂದ್ರು. ಇನ್ನೂ ಸ್ವಲ್ಪ ತಿನ್ರಿ ಅಜ್ಜ ಎಂದ ವಿನಯದಿಂದ ಆ ಗೋಪನಕೊಪ್ಪದ ಬಸಯ್ಯ ಮಠಪತಿಯವರು ಅಂದಾಗ, ಸಾಕೆಂದರೆ ಒತ್ತಾಯವೇಕೆ ನೀನು ಈ ಅಂಜಲ ಮನೆಗೆ ಒಯ್ಯಾಕೆ ಬಂದೇನ್ಲೇ ಸೋಳೆ ತಮ್ಮ ಅಂತ ಕೇಳಿದ್ರವ್ರು. ಹೌದಪ್ಪ, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅದಕ್ಕೆ ಅಂಥೇಳಿ ಕ್ಯಾರ ಕಾಲಿಗೆ ಬಿದ್ದು ಕ್ಷಮಾ ಬೇಡಿದ. ಆವಾಗ ಸಿದ್ದಪ್ಪಜ್ಜನವರು ಎಂಜಲವನ್ನು ಮಾಡಿ ಬಿಟ್ಟು ಕೊಟ್ಟಂಥ ಹಣ್ಣನ್ನು ತಗೊಂಡು ಹೋಗಿ ಆರಾಮಿರಲಾರ್ದಂಥ ತಮ್ಮ ಧರ್ಮಪತ್ನಿಗೆ ತಿನ್ನಿಸಿದಾಗ ಅವರ ಧರ್ಮಪತ್ನಿ ಏನಾತಂದ್ರೆ ಅವ್ರಿಗೇನು ಅನಾರೋಗ್ಯ ಕಾಡಕತ್ತಿತ್ತು ಅವರು ಪೂರ್ಣ ಆರಾಮಾದರು ಅಂಥೇಳಿ ಕ್ಯಾರ ಹೇಳ್ತಾರೆ. ಸಿದ್ದಪ್ಪಜ್ಜನವರು ಭಾರಿ ಮಹಿಮಾನ್ವಿತರು. ಒಂದು ಸಾರಿ ಕುಂತ ಕುಂತಲ್ಲೇನ ಏನಂದ್ರಂದ್ರೆ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಒಳಗೆ, ಅಂದ್ರೆ ಇಪ್ಪತ್ತನೇ ಇಸ್ವಿ ಒಳಗೆ ಒಂದು ಮಾತಂತಾರೆ ಅವ್ರು. ಏನಂದ್ರೆ, ನನಗೆ ಮತ್ತೆ ಬಳ್ಳಾರಿಗೆ ಹೋಗ್ಬೇಕು ಅನಸಾಕತ್ತೈತು ಅಂಥೇಳಿ ಸಿದ್ಧ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡ್ಬೇಕಂಥೇಳಿ ಅನಸಾಕತ್ತೈತು ಅಂತ ಹೇಳಿ ಅಂದವ್ರನ್ನ ಉಣಕಲ್ದಿಂದ ಸ್ವಲ್ಪ ಮುಂದೆ ಹೋಗಿ ಮಾಯ ಆಗಿಬಿಟ್ರಂತ ನೋಡ್ರಿ. ಮಾಯ ಆಗಿ ಸೀದಾ ಎಲ್ಲಿ ಪ್ರಕಟರಾಗಿದ್ರಪ್ಪ ಅಂದ್ರೆ ಆ ಒಂದು ಬಳ್ಳಾರಿ ಸಿದ್ಧ ಪರ್ವತದೊಳಗೆ ತಪಸ್ಸು ಮಾಡ್ಕೊಂತ ಮತ್ತು ಸ್ವಲ್ಪ ದಿವಸ ಉಳಿದ್ರು. ಅಲ್ಲಿಂದ ಕೊಪ್ಪಳಕ್ಕೆ ಬಂದರು. ಕೊಪ್ಪಳದ ಗವಿ ಸಿದ್ಧನ ಒಂದು ಸನ್ನಿಧಾನದೊಳಗೆ ಉಳಿದಿದ್ರು ಅಂತ ಹೇಳಿಕಾರ ಹೇಳ್ತಾರೆ. ಕೊಪ್ಪಳದ ಒಂದು ಗವಿ ಒಳಗೆ ತಪಸ್ಸು ಮಾಡ್ಕೋತ ಕುಂತಾಗ ಒಂದು ಹುಲಿ ಬರ್ತಿತ್ತಂತಲ್ಲಿ, ಇವರು ಸೇವಾ ಮಾಡ್ತಿತ್ತು ಅಂತ ಹೇಳ್ತಾರೆ. ಮುಂದೆ ಆ ಹುಲಿ ಜೊತೆ ಅಲ್ಲೇ ಆಟ ಆಡ್ಕೊತ ಇದ್ದಾಗ ಒಬ್ಬ ಧರ್ಮವಂತ ಸಂಸಾರದೊಳಗೆ ಭಾಳ ದುಃಖ ಆಗಿ ಲುಕ್ಸಾನಾಗಿತ್ತು ಅವಾಗೆಲ್ಲ. ಅವನ ಮ್ಯಾಲೆ ಕಟ್ಲೆ ಹಾಕಿದ್ರು. ಮರನೇ ದಿನ ನನ್ನ ಕೋರ್ಟ್ನಿಂದ ನಿರ್ಣಯ ಬರೋದಿತ್ತು, ನನಗಿನ್ನು ಶಿಕ್ಷೆ ಆಕತ್ತಂತ ತಿಳಿದ ನಾ ಬದುಕಬಾರ್ದಂತ ಆತ್ಮಹತ್ಯೆ ಮಾಡ್ಕೋಕಂತ ಬಂದಿದ್ದ. ಆ ಕೊಪ್ಪಳದ ಒಂದು ಗುಡ್ಡದೊಳಗೆ ಗವಿ ಒಳಗೆ ಇದ್ದಂತಹ ಸಿದ್ದಪ್ಪಜ್ಜನವರು, ಏ ಸೂಳೆ ತಮ್ಮ ಸಾಯಬೇಡ ಕೆಳಗೆ ಬಾಯಲಿ ಅಂತ ಕರೆದ್ರಂತ. ಹುಲಿ ಜೋಡಿ ಕುಂತಂತಹ ಮಹಾತ್ಮರನ್ನು ನೋಡಿ ದೂರನಿಂದ ನಮಸ್ಕಾರ ಮಾಡಿದ. ಅವಾಗ ಹೇಳ್ತಾರೆ ಏನಂದ್ರೆ, ನೋಡಪ್ಪ, ಈ ಶರೀರ ಒಂದಿಲ್ಲ ಒಂದು ದಿವಸ ಹೋಗೋದ ನಾನು, ಅದಕ್ಕೆ ಇದ್ರ ಮೇಲೆ ಯಾಕೆ ಚಿಂತೆ ಮಾಡಕತ್ತೀರಿ, ಇದನ್ನು ಆತ್ಮಹತ್ಯೆ ಮಾಡಿಕೊಂಡು ಪಾಪಕ್ಕೆ ಒಳಗಾಗಬೇಡ, ನಿನಗೆ ಗುರುವಿನ ಒಂದು ಅನುಗ್ರಹ ಆಗ್ಯದ, ನಿನ್ನ ಒಂದು ಕಟ್ಲೆ ನಿನ್ನಂತನ ನಿರ್ಣಯ ಆಗಿ ಬರ್ತೈತಿ, ನೀ ಸುಖದಿಂದ ಭಾಳ ಅಂತ ಹೇಳಿಕರ ಅರಣ್ಯದೊಳಗಿನ ಆಶೀರ್ವಾದ ಮಾಡಿ ಕಳಿಸಿ. ಅದೇ ರೀತಿಯನ್ನ ಏನು ಮಾಡಿದ್ರಪ್ಪ ಅಂತಂದ್ರೆ, ಆ ಒಂದು Unakal Siddappajjana ಆಶೀರ್ವಾದದಿಂದ ಅವನ ಕಟ್ಲೆ ಎಲ್ಲ ಅವನಂತನ ಆಗಿ ಅವ ಮುಂದೆ ಸೇವಕನಾದ ಅಂತ ಹೇಳಿಕಾರ ಭಾಳ ವಿಶೇಷವಾದಂಥ ಒಂದು ವಿಷಯವನ್ನು ಈ ಒಂದು ಇದರೊಳಗೆ ನಮ್ಮೆಲ್ಲರಿಗೂ ಸಹಿತ ತಿಳಿದು ಬರ್ತೈತಿ. Unakal Siddappajjanavರು ಅಂತಂದ್ರೆ ಸಾಮಾನ್ಯರಲ್ಲ. ಇಂತಹ ಸಿದ್ದಪ್ಪಜ್ಜನವರನ್ನು ಪಡೆದಂಥ ನಾವು ಭಾಗ್ಯವಂತರು. ಮೊದಲನೇ ಸಾರಿ ಉಣಕಲ್ಲಕ್ಕೆ ಬಂದಾಗ ಮೈಲಾರಲಿಂಗೇಶ್ವರನಿಗೆ ಹ್ಯಾಂಗೆ ಪೂಜೆ ಮಾಡ್ತಿದ್ರಂದ್ರೆ ಬಾಯಾಗ ನೀರು ತೊಗೊಂಡು ಬಂದು ಲಿಂಗದ ಮೇಲೆ ಉಗುಳ್ತಿದ್ರು. ಮುಂದೆ ಏನು ಮಾಡ್ತಿದ್ರಪ್ಪ ಅಂದ್ರೆ, ಅಷ್ಟಲ್ದ ಹುಲ್ಗಲ್ ತಪ್ಪಲ ಅದನ್ನು ಇದನ್ನು ತೊಗೊಂಡು ಪತ್ರ ಅಂತ ಹೇಳಿಕಾರ ಏರಿಸ್ತಿದ್ರು. ಮಲವನ್ನು ವಿಸರ್ಜನೆ ಮಾಡಿ ಇದ ನಿನಗೆ ನೈವೇದ್ಯ ಅಂತ ಹೇಳಿಕಾರ ಅರ್ಪಣೆ ಮಾಡಿದ್ರಂತ. ಆವಾಗ ಎಲ್ಲರಿಗೂ ವಿಚಿತ್ರ ಆಗಿ ಅವರನ್ನು ಶಿಕ್ಷಾ ಕೊಡಬೇಕಂತೇಳಿ ಸಿದ್ಧಾರೂಢರಂತೆ ಕರ್ಕೊಂಡು ಬಂದಿದ್ರು ಅಂತ ಹೇಳ್ತಾರೆ. ಸಿದ್ಧಾರೂಢರು ಹೇಳ್ತಾರೆ, ಇವರು ಮಹಾತ್ಮರದಾರಪ್ಪ, ಇವರು ಬಂದಿದ್ದಕ್ಕೆ ನಿಮ್ಮ ಉಣಕಲ್ಲ ಪಾವನವಾಯಿತು, ನೋಡೋಣ ಬರ್ರಿ ಅಂತ ಹೇಳಿಕಾರ ಸಿದ್ಧಾರೂಢರನ್ನ ಸ್ವತಃ ಅವ್ರ ಜೊತೆ ಉಣಕಲ್ಲಿಗೆ ಬಂದು ಮೈಲಾರಲಿಂಗೇಶ್ವರನ ಗುಡಿ ಬಾಗಲ ತೆಗೆದು ನೋಡೋ ಮಟ್ಟ ಅಂದ್ರೆ ಇವರು ಮಲ ವಿಸರ್ಜನೆ ಮಾಡಿದಂಥ ಮಲ ಬಂಗಾರದ ಕನ್ಯಾಗಿತ್ತು ಅಂಥೇಳಿ ಹೇಳ್ತಾರೆ. ಹಿಂಗೆ Unakall Siddappajjanaವರು ಮುಂದೆ ಶಿವೈಕ್ಯರಾಗುವಂತಹ ಸಮಯ ಬಂದಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಆಯ್ತಪ್ಪ ನಾನು ಉಣಕಲ್ಲಕ್ಕನ ಹೋಗ್ತೀನಿ, ಅಲ್ಲೇ ನನ್ನ ಸಮಾಧಿ ಆಗಲಿ ಅಂಥೇಳಿ Unakall Siddappajjanaವರು ಮುಂದೆ ಉಣಕಲ್ಲಕ್ಕನ ಬಂದು ಏನು ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ಭಕ್ತರಿಗೆ ಉಪದೇಶವನ್ನು ಮಾಡಿ, ನೀವು ಯಾವಾಗ ನೆನೆಸ್ತೀರೋ ಆವಾಗ ನಾನು ನಿಮ್ಮ ಹತ್ರ ಇರ್ತೇನ್ರಪ್ಪ ಅಂತ ಹೇಳಿಕಾರ ಅಭಯವನ್ನು ನೀಡಿದರು. ಮತ್ತು ನಾ ಇದ್ದಾಗಿನಕ್ಕಿಂತನೂ ಸಹಿತ ನಾ ಸತ್ತ ಮೇಲೆ ನನ್ನ ಕೀರ್ತಿ ಹೆಚ್ಚಾಗತೈತ್ಲಿ ಸೂಳಿ ತಮ್ಮ ಅಂತ ಹೇಳಿಕಾರ ಭಕ್ತರಿಗೆ ಹೇಳಿದ್ರಂತ ನೋಡ್ರಿ. ಅದೇ ಪ್ರಕಾರಣ ಮೂವತ್ತೊಂದು ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಸೋಮವಾರ ದಿವಸನ ನೋಡ್ರಿ, ಹುಟ್ಟಿದ್ದನು ಸೋಮವಾರ, ದೇಹ ತ್ಯಾಗ ಮಾಡಿದ್ದನು ಸೋಮವಾರ. ಮೈಲಾರಲಿಂಗೇಶ್ವರನ ಒಂದು ಸನ್ನಿಧಾನದೊಳಗನ ಶಿವೈಕ್ಯರಾದಂಥ ಪುಣ್ಯಾತ್ಮರು ಈ Unakall Siddappajjanaವರು. ಅವರು ಹೇಳಿದಂಗೆ ಅವರ ಗದ್ದಿಗೆಗೆ ಒಡಿಸುವಂಥ ತೆಂಗಿನಕಾಯಿ ನೀರು ಹೊಳಿ ಹರಿದಂಗೆ ಹರಿದಿತ್ತಂತ, ಅಷ್ಟು ಭಕ್ತರು ಬಂದ್ರಂತ. ಸಿದ್ಧಾರೂಢರು ಒಂದು ಮಾ ಇವರು ಸಿದ್ದಪ್ಪಜ್ಜನವರು ಒಂದು ಮಾತು ಹೇಳಿದ್ರಂತ, ಏನಂದ್ರೆ, ಒಂದು ದಿವಸ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಮತ್ತು ನಿಮ್ಮೆಲ್ಲರಿಗೂ ಸಹಿತ ಮೂರು ತಾಸು ಮತ್ತು ದರ್ಶನವನ್ನು ಕೊಡ್ತೀನಿ ಅಂತ ಹೇಳಿಕ್ಯಾರ ಹೇಳಿದ್ರಂತ. ಆವಾಗ ಭಕ್ತರಿಗೆ ವಿಚಿತ್ರ ಅನ್ನಿಸ್ತು, ಮೂರು ತಾಸು ನನಗೆ ಮತ್ತೆ ದರ್ಶನ ಕೊಡ್ತೇನೆ ಅಂತ ಭಕ್ತರಿಗೆ ಅಭಯವನ್ನು ಕೊಟ್ಟಾರ. ಯಾವ ರೂಪದೊಳಗೆ ಕೊಡ್ತಾರ, ಯಾವಾಗ ಕೊಡ್ತಾರ, ಯಾರಿವತ್ತಂತ ಹೇಳಿಕಾರ ಭಾಳ ಜನ ವಿಚಾರ ಮಾಡಿದರು. ಮತ್ತು ಸಿದ್ಧಾರೂಢ ಅಪ್ಪಗಳ ಹಂತಕ್ಕೆ ಹೋಗಿ ಸಿದ್ದಪ್ಪಜ್ಜನವರ ಒಂದು ಪುಣ್ಯತಿಥಿಯನ್ನು ಯಾವಾಗ ಮಾಡೋದು ಅಂಥೇಳಿ ಕೇಳಿದಾಗ ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ, ಏನಂದ್ರೆ, ಹುಚ್ಚಪ್ಪಗಳರ ಅವರು ಸಿದ್ಧ ಪುರುಷರಪ್ಪ, ಮಹಾತ್ಮರು, ಅವ್ರಿಗೆ ಯಾವ ಮುಹೂರ್ತ, ಅವರಿದ್ದಲ್ಲಿನ ಕಾಶಿ ಆಗೈತು, ಅವರ ಮರಣವನ್ನು ಜನನವನ್ನು ಗೆದ್ದಂಥ ಪುಣ್ಯಾತ್ಮರಪ್ಪ, ನಾಳಿನ ನಾಳೆ ಸ್ನಾನ ಮಾಡಿ ನಿಮ್ಮ ಕಾರ್ಯಗಳನ್ನು ಮುಗಿಸ್ರಿಪ್ಪ ಅಂತ ಹೇಳಿಕಾರ ಸಿದ್ಧಾರೂಢ ಪುಗಳನ ಅವರಿಗೆ ಹೇಳಿದ್ರು ಅಂತ ಹೇಳ್ತಾರೆ. ಮುಂದೆ ಒಂದು ಸಾರಿ ಏನಾಗ್ತೈತಿ ಅಂತಂದ್ರೆ, ಇಬ್ರಾಹಿಂಪುರದ ಒಬ್ಬ ಭಕ್ತರು ಬಂದಿರ್ತಾರೆ ನೋಡ್ರಿ. ಇಬ್ರಾಹಿಂಪುರದ ಭಕ್ತರು ಬಂದಾಗ ಆ ಭಕ್ತನ ಸ್ವಪ್ನದೊಳಗೆ ಏನಾಗ್ತೈತಿ ಅಂದ್ರೆ, ಸ್ನಾನ ಮುಗಿಸ್ತಾನವ. ಸ್ನಾನ ಮುಗಿಸಿ ದರ್ಶನ ಕೊಟ್ಟಂಗೆ ಆಗಿರ್ತೈತಿ ಸ್ವಪ್ನದೊಳಗೆ. ಸ್ನಾನ ಮುಗಿಸಿ ಅಜ್ಜಗೆ ನಮಸ್ಕಾರ ಮಾಡಿ, ನಮ್ಮಪ್ಪ ಇವತ್ತು ನನಗೆ ದರ್ಶನ ಕೊಟ್ಟ ಅಂತ ಹೇಳಿಕಾರ ಅಜ್ಜನ ಗದ್ದಿಗೆ ದರ್ಶನ ತೊಗೊಂಡು ಎದುರಿಗೆ ಇದ್ದಂಥ ಒಂದು ಗಿಡದ ಬುಡಕ್ಕೆ ಹೋಗಿ ಕುಂಡಿರ್ತಾನವ ಇಬ್ರಾಹಿಂಪುರದ ಭಕ್ತ. ಅವನ ಮುಖ ಕಳೆ ಬದಲಿ ಹಾಕಕತ್ತು. ಸ್ವಲ್ಪ ಹೊತ್ತಿನೊಳಗೆ ಸಾಕ್ಷಾತ್ Unakal Siddappajjana ಆಗಿ ಕಾಣಕತ್ತ ಬಿಟ್ಟ. ಆವಾಗೆಲ್ಲರೂ ಅಂದರು, ಸಿದ್ದಪ್ಪಜ್ಜವ್ರು ಮತ್ತೆ ಬಂದಾರ ಇಲ್ಲಿ ಅಂತ ಹೇಳಿಕಾರ. ಅವ ಎಷ್ಟು ಹೇಳ್ತಿದ್ದ, ಅಲ್ಲೋ ನಾನು ಸಿದ್ದಪ್ಪ ಅಲ್ಲೋ Siddapajja ಅಲ್ಲೋ, ನಾನು ಇಬ್ರಾಹಿಂಪುರದ ಭಕ್ತ ಅಂತೇಳಿ ತನ್ನ ಹೆಸರು ಹೇಳ್ತಿದ್ದ. ಆದ್ರೂ ಸಹಿತ ಅವರನ್ನು ಮಠದ ಕಟ್ಟಿ ಮೇಲೆ ಕುಂಡ್ರಿಸಿ ವಿಶೇಷವಾದ ಪೂಜಾ ಮಾಡಿದರು. ಮೂರು ತಾಸು ಮುಗಿಗುಡ್ದ ಮತ್ತೆ ಮೊದಲನೇ ಒಂದು ಆಕಾರ ಬಂತು. ಅವನ ಮುಖದ ಮೇಲಿದ್ದಂತಹ ಸಿದ್ದಪ್ಪಜ್ಜನ ಕಳೆ ಹೋತು. ಆವಾಗ ಭಕ್ತರಂತಾರೆ, ನಮ್ಮಪ್ಪ ಹೇಳಿದ್ದ ಮತ್ತೆ ಮೂರು ತಾಸು ನಿಮಗೆ ದರ್ಶನ ಕೊಡ್ತಾನಂತ ಹೇಳಿ ಈ ಇಬ್ರಾಹಿಂಪುರದ ಭಕ್ತನ ಒಂದು ರೂಪವನ್ನು ತೆಗೆದು ತನ್ನ ರೂಪವನ್ನು ಇವನಲ್ಲಿ ತೋರಿಸಿ ತನ್ನ ಮಾತನ್ನು ಸತ್ಯ ಮಾಡಿಸಿದ ಅಂತ ಹೇಳಿಕಾರ ಎಲ್ಲರೂ ಸಹಿತ ಹೇಳ್ತಾರೆ. ಉಣಕಲ್ಲ, ತೋಪಲಕಟ್ಟಿ, Amargola, Navanagar, Dharwad, Gonakoppa, Ibrahimpur, Kittur, H S Venkatapura, Lingadal, Mansur, Sherewada, Devinagar, Olagundi, ಹಿಂಗೆ ಒಟ್ಟು ಹದಿನಾಲ್ಕು ಕಡೆ ನಮ್ಮಪ್ಪ Unakal Siddappajjana ಒಂದು ಮಠಗಳದಾವ. ಸಿದ್ದಪ್ಪಜ್ಜನನ್ನು ಇಲ್ಲಿಂದನೇ ನಾವು ಸ್ಮರಣೆ ಮಾಡೋಣ. ಬರುವ ಒಂದು ಫೆಬ್ರವರಿ ಮೂರನೇ ತಾರೀಕಿಗೆ ಆ ಉಣಕಲ್ಲ ಪುಣ್ಯಕ್ಷೇತ್ರದಲ್ಲಿ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಸಮೀಪ ಇರುವಂಥ ಉಣಕಲ್ಲ ಪುಣ್ಯಕ್ಷೇತ್ರದೊಳಗೆ ಸಿದ್ದಪ್ಪಜ್ಜನ ಮಹಾರಥೋತ್ಸವ ಜರುಗತೈತಿ. ಆ ಮಹಾರಥೋತ್ಸವ ಈಗಾಗಲೇ ಕಾರ್ಯಕ್ರಮಗಳು ಆರಂಭ ಆಗಿದಾವ. ಆ ಮಹಾರಥೋತ್ಸವಕ್ಕೆ, ಆ ಕಾರ್ಯಕ್ರಮಕ್ಕೆ ನಮಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ಸಹಿತ ನಾವು ಕುಂತಲ್ಲಿಂದನ Unakal Siddappajjanannu ಸ್ಮರಿಸಿ ಅವರ ಆಶೀರ್ವಾದ ಸದಾಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.